ಗಾಂಧಿನಗರ ಅನ್ನೋ ಹೆಸ್ರಿನ ಒಂದು ಸಣ್ಣ ಹಳ್ಳಿ ಇತ್ತು. ಆ ಹಳ್ಳಿನಲ್ಲಿ ದೊಡ್ಡ ಮಾರ್ಕೆಟ್ ಇತ್ತು. ಆ ಮಾರ್ಕೆಟ್ಟಲ್ಲಿ ಯಾವಾಗ್ಲೂ ಜನಗಳಿರ್ತಾ ಇದ್ರು. ಬೇಸ್ಗೆಗಾಲ್ದಲ್ಲಿ ಈ ಎಲ್ಲಾ ಜನಗಳು ಬಲ್ದೇವ್ ಪೆಪ್ಸಿ ಅಂಗ್ಡಿಗ್ ಹೋಗಿ ನಿಂತ್ಕೋತಾ ಇದ್ರು.
ಅರೆ ಬಲ್ದೇವ್ ಅಂಕಲ್, ನನಗೆ ಆರೆಂಜಿನ ಪೆಪ್ಸಿ ಕೊಡಿ.
ನನ್ಗೆ ಯೆಲ್ಲೋ ಕಲರ್ ಮತ್ತೆ ನನ್ಗೆ ಕೆಂಪುದು. ಸಣ್ಣವ್ರಾಗ್ಲಿ ದೊಡ್ಡೋರಾಗ್ಲಿ ಪ್ರತಿಯೊಬ್ಬರಿಗೂ ಬಲ್ದೇವ್ನ ಪೆಪ್ಸಿಸ್ ಅಂದ್ರೆ ತುಂಬಾ ಇಷ್ಟ ಆಗ್ತಾ ಇತ್ತು. ಜೊತೆಗೆ ಬಲ್ದೇವ್ ಕೂಡ ತುಂಬಾ ನಿಯತ್ತಿಂದ ಪೆಪ್ಸಿಗಳ್ನ ಮಾಡ್ತಾ ಇದ್ದ. ಒಳ್ಳೆ ಫಿಲ್ಟರ್ ನೀರು, ಒಳ್ಳೆ ಸಕ್ರೆ, ಅದ್ರ ಜೊತೆಗೆ ತುಂಬಾ ಶುದ್ಧವಾಗಿ ಪೆಪ್ಸಿನ ಮಾಡಿ ಅವನು ಪ್ಲಾಸ್ಟಿಕ್ ಕವರಲ್ಲಿ ಪ್ಯಾಕ್ ಮಾಡ್ತಿದ್ದ. ಬಲ್ದೇವ್ನ ಒಂದ್ ರೂಪಾಯಿ ಪೆಪ್ಸಿ ತುಂಬಾ ವ್ಯಾಪಾರ ಆಗ್ತಾ ಇತ್ತು. ಸ್ವಲ್ಪ ಹೊತ್ತಲ್ಲೇ ಅವನಲ್ಲಿದ್ದಂತ ಎಲ್ಲಾ ಸ್ಟಾಕು ಮುಗ್ದ್ ಹೋಗ್ತಾ ಇತ್ತು.
ಅರೆ ಅಂಕಲ್, ಪೆಪ್ಸಿ ಇದೆಯಾ?
ಇಲ್ಲ ಮಗು, ಎಲ್ಲ ಖಾಲಿಯಾಗೋಯ್ತು. ಇನ್ ನಾಳೆ ಬಾ.
ಬಲ್ದೇವ್ ಅಂಗಡಿ ಎದುರುಗಡೆನೇ ಪವನ್ ಅಂಗಡಿ ಇತ್ತು. ಪವನ್ ಐಸ್ ಕ್ರೀಮ್ ಮಾರ್ತಾ ಇದ್ದ. ಬೇಸ್ಗೆಗಾಲ ಇದ್ರೂ ಕೂಡ ಅವನ್ ಐಸ್ ಕ್ರೀಮ್ ಮಾತ್ರ ವ್ಯಾಪಾರನೇ ಆಗ್ತಾ ಇರ್ಲಿಲ್ಲ.
ಈ ಬಲ್ದೇವ್ ತನ್ನ ಪೆಪ್ಸಿಯಲ್ಲಿ ಏನ್ ಮಿಕ್ಸ್ ಮಾಡ್ತಾನಂತಾನೆ ಗೊತ್ತಾಗ್ತಾ ಇಲ್ಲ. ಎಲ್ಲ ಊರಿನ ಜನರೆಲ್ಲ ಇವನ ಪೆಪ್ಸಿಯನ್ನೇ ಕುಡಿತಾರೆ. ಒಂದ್ ರೂಪಾಯಿಯ ಪೆಪ್ಸಿಯಲ್ಲಿ ಏನ್ ಟೇಸ್ಟ್ ಇರುತ್ತೆ? ನಂದಂತೂ ಐಸ್ ಕ್ರೀಮ್ ಕೂಡ ಹಾಳಾಗ್ತಿದೆ.
ರುಚಿ ಬಗ್ಗೆ ಗೊತ್ತಿಲ್ಲ, ಆದ್ರೆ ಐಸ್ ಕ್ರೀಮ್ಗಿಂತ ತುಂಬಾ ಚೀಪು, ಅದಕ್ಕೆ ಜಾಸ್ತಿ ವ್ಯಾಪಾರ ಆಗ್ಬಹುದು.
ಹಾ, ಇದಿರ್ಬೋದು.
ನೀವು ಯಾಕೆ ಪೆಪ್ಸಿ ಮಾರೋದಕ್ ಶುರು ಮಾಡ್ಬಾರ್ದು?
ಅರೆ, ಆದ್ರೆ ಪೆಪ್ಸಿ ಯಾರ್ ಮಾಡ್ತಾರೆ?
ಪೆಪ್ಸಿ ಮಾಡೋ ಅಗತ್ಯ ಏನಿದೆ? ಮಾರ್ಕೆಟಲ್ಲಿ ಸಿಕ್ಕಾಪಟ್ಟೆ ಜನ ಪೆಪ್ಸಿ ಮಾರ್ತಾರೆ. ನೀವು ಅವರಿಂದ ಕೊಂಡ್ಕೊಂಡ್ ಬಂದು ಮಾರ್ಬಹುದು. ಯೋಚ್ನೆ ಮಾಡಿ, ತುಂಬಾ ಲಾಭ ಆಗತ್ತೆ.
ಹೇಳ್ಬೇಕು ಅಂದ್ರೆ ಐಡಿಯಾ ಚೆನ್ನಾಗೇ ಇದೆ. ನಾಳೆನೆ ಪಟ್ಟಣಕ್ ಹೋಗಿ ಎಲ್ಲ ಪೆಪ್ಸಿಯನ್ನ ಖರೀದಿ ಮಾಡ್ಕೊಂಬರ್ತೀನಿ.
ಸರಿ. ಮಾರನೇ ದಿನ ಪವನ್ ಮಾರ್ಕೆಟಿಂದ ಸಿಕ್ಕಾಪಟ್ಟೆ ಪೆಪ್ಸಿಸ್ ತಗೊಂಡ್ ಬಂದ. ಅವನ್ ಅದನ್ನೆಲ್ಲಾನು ಕೂಡ ತನ್ನ ಫ್ರಿಡ್ಜಲ್ಲಿಟ್ಟ. ಒಳ್ಳೇದ್ ಮಾಡಿದ್ರಿ, ಹೊರಗಡೆ ಒಂದು ಬೋರ್ಡ್ ಹಾಕ್ಬಿಡಿ, ಇಲ್ಲಿ ಪೆಪ್ಸಿ ಸಿಗತ್ತೆ ಅಂತ.
ಸರಿ.
ಪವನ್ ಒಂದ್ ಬೋರ್ಡಲ್ ಬರೀತಾನೆ, ಇಲ್ಲಿ ಪೆಪ್ಸಿ ಸಿಗತ್ತೆ ಅಂತ. ಆ ಬೋರ್ಡನ್ನ ತನ್ನ ಅಂಗಡಿ ಹೊರಗಡೆ ಹಾಕ್ದ. ಸ್ವಲ್ಪ ಹೊತ್ತಿನ ನಂತರ ಒಂದು ಸಣ್ಣ ಹುಡ್ಗ ಆ ಬೋರ್ಡನ್ನ ಓದ್ತಾನೆ.
ಇಲ್ಲೂ ಪೆಪ್ಸಿ ಸಿಗುತ್ತಾ? ಅಂಕಲ್, ಯಾವ್ಯಾವ ಕಲರ್ ಇದೆ?
ಎಲ್ಲ ಕಲರಿಂದು ಇದೆ. ನಿನಗ್ ಯಾವ್ದ್ ಬೇಕು ಅದನ್ ಹೇಳು.
ನಂಗಂತೂ ಒಂದು ಯೆಲ್ಲೋ ಹಾಗೂ ಆರೆಂಜಿಂದು ಬೇಕು.
ಪವನ್ ಆ ಮಗುಗೆ ಎರಡು ಪೆಪ್ಸಿ ಪ್ಯಾಕೆಟ್ ಅನ್ನ ಕೊಟ್ಟ. ಆ ಮಗು ಅಲ್ಲೇ ನಿಂತ್ಕೊಂಡು ಪೆಪ್ಸಿ ಕುಡಿತಾ ಇತ್ತು.
ಇದಂತೂ ಚೆನ್ನಾಗಿದೆ, ಮಜಾ ಬಂದ್ಬಿಡ್ತು.
ಇದೊಂತಗ, ಇದು ನನ್ ಕಡೆಯಿಂದ ಫ್ರೀ ನಿಂಗೆ. ಹೋಗಿ ನಿನ್ ಫ್ರೆಂಡ್ಸಿಗೂ ಹೇಳು ನನ್ನ ಅಂಗಡಿಯಲ್ಲಿ ಪೆಪ್ಸಿ ಸಿಗುತ್ತೆ ಅಂತ.
ಹಾ ಹಾ ಅಂಕಲ್, ಖಂಡಿತ ಹೇಳ್ತೀನಿ.
ಪವನ್ನ ಈ ಐಡಿಯಾ ಕೆಲ್ಸ ಮಾಡ್ತು. ಆ ಮಗು ಓಡ್ಕೊಂಡು ಹಳ್ಳಿಗ್ ಹೋಯ್ತು. ಸ್ವಲ್ಪ ಹೊತ್ತಿನ ನಂತರ ತನ್ನ ಸ್ನೇಹಿತರನ್ನ ಕರ್ಕೊಂಡು ವಾಪಸ್ ಬಂದ.
ಇದೇ ನಾನ್ ಹೇಳಿರೋ ಅಂಗಡಿ. ನನಗೂ ಎರಡು ಆರೆಂಜ್ ಪೆಪ್ಸಿ ಬೇಕು.
ಮತ್ತೆ ನನ್ಗೆ ಮೂರು ಕೆಂಪುದು. ಪವನ್ ಎಲ್ರಿಗೂ ಪೆಪ್ಸಿ ಕೊಟ್ಟ. ಆವತ್ತಿಂದ ತುಂಬಾ ಜನ ಪವನ್ ಅಂಗಡಿನಲ್ಲಿ ಪೆಪ್ಸಿನ ಕೊಂಡ್ಕೋತಾ ಇದ್ರು. ಇಲ್ಲಿವರೆಗೂ ಹಳ್ಳಿ ಜನ ಕೇವಲ ಬಲ್ದೇವ್ ಪೆಪ್ಸಿ ಮಾತ್ರ ಟೇಸ್ಟ್ ಮಾಡಿದ್ರು. ಆದ್ರೆ ಇವತ್ತು ಅವರಿಗೆ ಕಂಪನಿ ಟೇಸ್ಟ್ ಕೂಡ ಇಷ್ಟ ಆಯ್ತು.
ಅರೆ ವಾ, ಈ ಕಪ್ಪು ಕಲರಿನ ಪೆಪ್ಸಿ ನಾನು ಮೊದಲನೇ ಬಾರಿ ಕುಡಿತಾ ಇದ್ದೀನಿ. ಇನ್ನೂ ಹಲವಾರು ಕಲರ್ಗಳಿದಾವೆ. ಲಿಂಬು ಪಾನಿ, ಕಾಲಖಟ್ಟ, ಆರೆಂಜ್, ರೋಸ್, ವಾಣ. ಇನ್ನಂತೂ ಪ್ರತಿದಿನ ಬೇರೆ ಬೇರೆ ಫ್ಲೇವರ್ನ ಟೇಸ್ಟ್ ಮಾಡ್ಬೋದು.
ಪವನ್ ಪೆಪ್ಸಿ ಮಾರ್ತಾ ಇದ್ದ ಕಾರಣ ಬಲ್ದೇವ್ ಅಂಗಡಿನಲ್ಲಿ ಜನಸಂಖ್ಯೆ ಕಮ್ಮಿಯಾಗಿತ್ತು.
ನಾನ್ ಸ್ವಲ್ಪ ಹುಷಾರಾಗಿ ಕೆಲ್ಸ ಮಾಡ್ಬೇಕು. ಪವನ್ ಹೊಸ್ದಾಗಿ ಪೆಪ್ಸಿ ಮಾಡೋದನ್ನ ಶುರು ಮಾಡಿದಾನೆ. ಅದಕ್ಕೆ ಊರ್ನವರೆಲ್ಲ ಅವನಂಗಡಿಗೆ ಹೋಗ್ತಾ ಇದ್ದಾರೆ. ಆದ್ರೆ ನನಗೆ ಗೊತ್ತಿದೆ, ಅವರೆಲ್ಲ ವಾಪಸ್ ಬರ್ತಾರೆ.
ಬಲ್ದೇವ್ ತನಗ್ ತಾನು ಸಮಾಧಾನ ಮಾಡ್ಕೋತಿದ್ದ. ಮುಂದಿನ ಸ್ವಲ್ಪ ದಿನದ ತನಕ ಪವನ್ ಅಂಗಡಿನಲ್ಲಿ ಪೆಪ್ಸಿಗೋಸ್ಕರ ಕ್ಯೂ ನಿಲ್ತಾ ಇತ್ತು. ಇಲ್ಲಿ ಬಲ್ದೇವ್ ವ್ಯಾಪಾರ ಕಮ್ಮಿ ಆಗೋಗಿತ್ತು. ಹಳ್ಳಿಯ ಸರ್ಪಂಚ ಬಲ್ದೇವ್ ಅಂಗಡಿಗ್ ಬಂದ.
ಏನಾಯ್ತು ಬಲ್ದೇವ್, ಇವತ್ ತುಂಬಾ ತೊಂದ್ರೆಲಿದ್ದ ಹಾಗಿದೆ. ಇನ್ ಏನ್ ಹೇಳಿ ಅಂಕಲ್, ಆ ಪವನ್ ಸಿಟಿಯಿಂದ ಪೆಪ್ಸಿ ತಂದು ಮಾರ್ತಾ ಇದ್ದಾನೆ. ನನ್ನ ಗ್ರಾಹಕರೆಲ್ಲ ನನಗ್ ಕಮ್ಮಿ ಆಗ್ತಾ ಇದ್ದಾರೆ. ಪರವಾಗಿಲ್ಲ ಬಿಡು, ಇದು ಕೇವಲ ಸ್ವಲ್ಪ ದಿನ ಅಷ್ಟೇ ನಡೆಯೋದು. ಯಾವ್ದಾದ್ರೂ ಹೊಸ ವಸ್ತುವಿನ ಹಿಂದೆ ಊರಿನವರು ಓಡೋಗ್ತಾರೆ. ನಿನಗಂತೂ ಗೊತ್ತೇ ಇದೆ. ಸ್ವಲ್ಪ ತಾಳ್ಮೆ ಇರ್ಲಿ, ಎಲ್ಲದೂ ಸರಿಯಾಗುತ್ತೆ. ಹಾಗೂ ನನಗೆ ನಂಬಿಕೆ ಇದೆ, ನಿನ್ನ ಪೆಪ್ಸಿ ಸಿಟಿ ಕಂಪನಿಯ ಪೆಪ್ಸಿಗಿಂತನೂ ತುಂಬಾ ಟೇಸ್ಟಿ ಆಗಿರುತ್ತೆ. ಇವಾಗೊಂದು ಕೆಲ್ಸ ಮಾಡು, ನನಗೆ ಐವತ್ತು ಪೆಪ್ಸಿ ಕೊಡು. ಇವತ್ತು ಸಿಟಿಯಿಂದ ನನ್ ಮೊಮ್ಮಕ್ಳು ಬರ್ತಾ ಇದಾರೆ. ಸರಿ ಮುಖ್ಯಸ್ಥರೇ.
ಬಲ್ದೇವ್ ಸರ್ಪಂಚನ್ಗೆ ಐವತ್ತು ಪೆಪ್ಸಿನ ಕೊಟ್ಟ ಮತ್ತವನು ಖುಷಿಯಿಂದ ಅಲ್ಲಿಂದ ಹೊರಟೋದ. ಬಲ್ದೇವ್ ಇವಾಗ್ಲೂ ದುಃಖದಲ್ಲಿದ್ದ. ಸರ್ಪಂಚ್ ತನ್ನ ಮನೆಗ್ ಹೋಗಿ ತನ್ನ ಮೊಮ್ಮಗನ್ಗೆ ಒಂದು ಪೆಪ್ಸಿನ ಕೊಟ್ಟ. ಅಪ್ಪ, ಈ ಪೆಪ್ಸಿ ಎಲ್ಲ ಒಳ್ಳೇದಲ್ಲ ಅಪ್ಪ. ಅದ್ರಲ್ಲಿ ಎಷ್ಟು ಮಿಕ್ಸ್ ಮಾಡಿರ್ತಾರೆ ಅಂದ್ರೆ ಅದ್ರಿಂದ ಮಕ್ಳ ಆರೋಗ್ಯ ಹಾಳಾಗತ್ತೆ.
ಮಗು, ಈ ಪೆಪ್ಸಿಯನ್ನ ನಮ್ಮ ಬಲ್ದೇವ್ ಅವನೇ ಮಾಡೋದು. ಅದು ಕಲಬೆರಕೆ ಇಲ್ದೇನೆ ಶುದ್ಧವಾಗಿ. ಇದನ್ನ ನಾನು ವರ್ಷದಿಂದನೇ ಕುಡಿತಾ ಇದ್ದೀನಿ. ಯಾರೂ ಏನು ಹುಷಾರ್ ತಪ್ಪಿಲ್ಲ.
ನೋಡಿ, ಸರ್ಪಂಚ್ ತನ್ನ ಮಗಳಿಗೆ ಒಂದು ಪೆಪ್ಸಿನ ಕೊಟ್ಟ. ಅವಳದನ್ನ ಚೆಕ್ ಮಾಡ್ತಾಳೆ. ವಾ ಅಪ್ಪ, ಇದಂತೂ ತುಂಬಾ ಚೆನ್ನಾಗಿದೆ. ಸರ್ಪಂಚನ ಮನೆಗ್ ಬಂದಂತ ಎಲ್ಲಾ ನೆಂಟ್ರು ಆ ಪೆಪ್ಸಿ ಕುಡಿಯೋದಿಕ್ಕೆ ಶುರು ಮಾಡ್ತಾರೆ. ಸ್ವಲ್ಪ ಹೊತ್ತಲ್ಲೇ ಎಲ್ಲಾ ಪೆಪ್ಸಿ ಖಾಲಿ ಆಗೋಯ್ತು.
ಅಪ್ಪ, ಇದನ್ನ ನೀವ್ ಎಲ್ಲಿಂದ ತಂದ್ರಿ? ನಾನ್ ಇನ್ನೂ ಒಂದ್ ಸ್ವಲ್ಪ ತರ್ತೀನಿ.
ಮಾರುಕಟ್ಟೆಯಲ್ಲಿ ನಿನಗೆ ಬಲ್ದೇವಿನ ಅಂಗಡಿ ಕಾಣ್ಸುತ್ತೆ. ಅದ್ರಲ್ಲಿ ದೊಡ್ಡ ಫ್ರಿಡ್ಜ್ ಇರುತ್ತೆ. ಅದೇ ಅಂಗಡಿಯಿಂದ ತರಬೇಕು.
ನಾನ್ ಹೋಗ್ತರ್ತೀನಿ. ನೇಹಾ ಮಾರ್ಕೆಟ್ಗ್ ಹೋಗಿ ಬಲ್ದೇವ್ ಮತ್ತೆ ಪವನ್ ಅಂಗಡಿನ ಕನ್ಫ್ಯೂಸ್ ಮಾಡ್ಕೋತಾಳೆ. ಅವಳಿಗ್ ಅರ್ಥನೇ ಆಗೋದಿಲ್ಲ ಯಾವ್ ಅಂಗ್ಡಿ ಅನ್ನೋದು. ಬಹುಶಃ ಯಾವ್ ಅಂಗ್ಡಿಲಿ ಜನಗಳಿದಾರೋ ನಾನ್ ಆ ಅಂಗ್ಡಿಗ್ ಹೋಗ್ಬೇಕು ಅನ್ಸತ್ತೆ. ನೇಹಾ ಪವನ್ ಅಂಗ್ಡಿಗ್ ಹೋಗ್ತಾಳೆ. ಆ, ನನ್ಗೆ ಇಪ್ಪತ್ತು ಪೆಪ್ಸಿ ಕೊಡಿ. ಯಾವಾಗ ಪವನ್ ಫ್ರಿಡ್ಜಿಂದ ಪೆಪ್ಸಿ ಪ್ಯಾಕೆಟನ್ನ ತೆಗಿತಾನೋ, ನೇಹಾ ಬೇಡ ಅಂತ ಹೇಳ್ಬಿಡ್ತಾಳೆ. ಬೇಡ ಬೇಡ, ಇದು ನನಗ್ ಬೇಡ.
ಅರೆ, ಇವಾಗಂತೂ ನೀವು ಇಪ್ಪತ್ ಪೆಪ್ಸಿ ಕೇಳಿದ್ರಿ.
ಹಾ, ಆದ್ರೆ ಈ ಕೆಮಿಕಲ್ ಪೆಪ್ಸಿ ಬೇಡ. ಅಲ್ಲಿದ್ದಂತ ಒಬ್ಬ ವ್ಯಕ್ತಿ ನೇಹಾನ ಕೇಳ್ತಾನೆ,
ಅಕ್ಕ, ಈ ಪೆಪ್ಸಿಯಲ್ಲಿ ಯಾವ ಕೆಮಿಕಲ್ ಇದೆ?
ಈ ಪೆಪ್ಸಿಗಳೆಲ್ಲ ಸಿಟಿನಲ್ಲಿ ಕಂಪನಿಗಳಲ್ ಮಾಡ್ತಾರೆ. ಇದನ್ನ ಮಾಡೋದಿಕ್ಕೆ ತುಂಬಾ ಕೆಮಿಕಲ್ನ ಹಾಕ್ತಾರೆ. ಅದು ಹಾನಿಕಾರಕ, ಮಕ್ಕಳು ಅದ್ರಿಂದ ಹುಷಾರ್ ತಪ್ತಾರೆ.
ಇದೇ ವಿಷಯ ಆಗಿದ್ರೆ ನೀನಿಲ್ಲಿ ಪೆಪ್ಸಿ ತಗೊಳಕ್ ಯಾಕೆ ಬಂದೆ?
ನಾನಿಲ್ಲಿಗೆ ಬಂದಿದ್ದು ಇದೇ ಹಳ್ಳಿನಲ್ಲಿ ಮಾಡೋಂಥ ಪೆಪ್ಸಿ ತಗೊಳೋದಿಕ್ಕೆ.
ಹೌದಾ? ನಿಮಗೆ ಬಲ್ದೇವಣ್ಣನ ಪೆಪ್ಸಿ ತಗೊಂಬೇಕಾ?
ಅವ್ರ ಅಂಗಡಿ ಮುಂದ್ಗಡೆ ಇದೆ.
ನೇಹಾ ಅಲ್ಲಿಂದ ಹೊರಟೋಗ್ತಾಳೆ. ಆದ್ರೆ ಸುತ್ತಮುತ್ತ ಇದ್ದಂತ ಜನಗಳು ಕೆಮಿಕಲ್ ಪೆಪ್ಸಿ ಬಗ್ಗೆ ಮಾತಾಡ್ಕೊಳ್ಳೋದಕ್ ಶುರು ಮಾಡಿದ್ರು. ನೇಹಾ ಬಲ್ದೇವ್ ಅಂಗಡಿಯಿಂದ ಪೆಪ್ಸಿ ಕೊಂಡ್ಕೊಂಡ್ಲು. ಆಮೇಲೆ ಅವಳು ಮನೆಗ್ ಹೊರಟೋದ್ಲು. ಕೆಮಿಕಲ್ ಪೆಪ್ಸಿ ವಿಚಾರ ಹಳ್ಳಿನಲ್ಲಿ ಬೆಂಕಿ ತರ ಹರಡ್ತು. ಇಡೀ ಹಳ್ಳಿ ಜನ ಪವನ್ ಅಂಗಡಿನಲ್ಲಿ ಪೆಪ್ಸಿ ತಗೋಬೇಡಿ ಅಂತ ಮಕ್ಳಿಗೆ ಹೇಳ್ಕೊಟ್ರು, ಬುದ್ಧಿವಾದನೂ ಹೇಳಿದ್ರು. ಇವತ್ತಿಂದ ಪವನ್ ಚಿಕ್ಕಪ್ಪನ ಅಂಗಡಿನಲ್ಲಿ ಪೆಪ್ಸಿ ತಗೋಬೇಡ. ಯಾಕಮ್ಮ? ಯಾಕಂದ್ರೆ ಅದ್ರಲ್ಲಿ ಸಿಕ್ಕಾಪಟ್ಟೆ ಕೆಮಿಕಲ್ ಹಾಕಿರ್ತಾರೆ, ನಿನ್ನ ಆರೋಗ್ಯ ಹಾಳಾಗೋಗತ್ತೆ. ಆಮೇಲೆ ನಿನ್ಗೆ ಇಂಜೆಕ್ಷನ್ ಹಾಕಿಸ್ಬೇಕು. ಇಲ್ಲಪ್ಪ ಇಲ್ಲ. ಜನಗಳಿಗೆ ಬಲ್ದೇವ್ ಒಳ್ಳೆತನ ಅರ್ಥ ಆಯ್ತು. ಮತ್ತೊಂದು ಸಲ ಬಲ್ದೇವ್ ಪೆಪ್ಸಿ ವ್ಯಾಪಾರ ಶುರುವಾಯ್ತು. ಪವನ್ ಅಂಗಡಿನಲ್ಲಿ ಯಾರೂ ಕೂಡ ಪೆಪ್ಸಿ ಕೊಂಡ್ಕೋತಾ ಇರ್ಲಿಲ್ಲ. ಅವನು ಸೋಲನ್ನ ಒಪ್ಕೊಂಡು ಪೆಪ್ಸಿ ಮಾರೋದನ್ನ ನಿಲ್ಸೇ ಬಿಟ್ಟ. ನೇಹ ಇಡೀ ಹಳ್ಳಿ ಹುಷಾರ್ ತಪ್ಪೋದ್ರಿಂದ ತಪ್ಸ್ತಾಳೆ. ಪ್ರತಿಯೊಂದು ಮುಂಚಿನ ತರನೇ ಆಗೋಗತ್ತೆ. ಬೀಜಾಪುರ್ ಒಂದು ಸಣ್ಣ ಹಳ್ಳಿಯಾಗಿತ್ತು. ಈ ಹಳ್ಳಿನಲ್ಲಿದ್ದಂತ ತುಂಬಾ ಜನ ಹೊಲದಲ್ಲಿ ಕೆಲ್ಸ ಮಾಡ್ತಿದ್ರು. ಆದ್ರೆ ಕೆಲವ್ರು ಎಂಥವ್ರಿದ್ರು ಅಂದ್ರೆ ಅವ್ರ ಹತ್ರ ಯಾವ್ದೇ ಜಮೀನು ಇರ್ಲಿಲ್ಲ.
ಅದ್ರಲ್ಲಿ ಮೋಹನ್. ಮೋಹನ್ ಒಬ್ಬ ಬಡ ವ್ಯಕ್ತಿಯಾಗಿದ್ದ. ಅವನು ಅಲ್ಲಿ ಇಲ್ಲಿ ಸಣ್ಣ ಪುಟ್ಟ ಕೆಲ್ಸ ಮಾಡ್ತಿದ್ದ. ಕೆಲ್ವೊಂದ್ಸಲ ಯಾವ್ದಾದ್ರೂ ಹೊಲದಲ್ಲಿ ಕೂಲಿ ಮಾಡಿದ್ರೆ, ಇನ್ನು ಕೆಲ್ವೊಂದ್ಸಲ ಗೋದಾಮಲ್ಲಿ. ಒಂದು ದಿನ ಮೋಹನ್ ಮನೆಗ್ ಬಂದಾಗ ಅವನ್ ಹೆಂಡ್ತಿ ಮಾಲ್ತಿ ತುಂಬಾ ಖುಷಿಯಾಗಿದ್ಲು.
ಏನಾಯ್ತು?
ನಾನ್ ನಿಮ್ಗೋಸ್ಕರ ಹೊಸ ಕೆಲ್ಸ ಹುಡ್ಕಿದೀನಿ. ಸಂಬಳ ಆರ್ ಸಾವಿರ ರೂಪಾಯಿ.
ಇಷ್ಟ? ಆದ್ರೆ ಎಲ್ಲಿ?
ಪಕ್ಕದ ಹಳ್ಳಿನಲ್ಲಿ ಪಾನಿಪುರಿ ಮಾಡೋ ಫ್ಯಾಕ್ಟ್ರಿ ಓಪನ್ ಮಾಡಿದ್ದಾರೆ. ಆ ಫ್ಯಾಕ್ಟ್ರಿ ಅವ್ರಿಗೆ ಕೆಲ್ಸ ಮಾಡೋದಕ್ಕೆ ಕೆಲ್ಸದವ್ರ್ ಬೇಕಂತೆ. ನನ್ನ ಅಕ್ಕ ನಿಮ್ಗೋಸ್ಕರ ಅಲ್ಲಿ ಮಾತಾಡಿದಾಳೆ.
ವಾಹ್, ಇದಂತೂ ಚೆನ್ನಾಗಿದೆ. ಇನ್ನು ನಮ್ಮಿಬ್ರಿಗೆ ಯಾವ ವಿಷಯದ ಚಿಂತೆ ಇರೋದಿಲ್ಲ.
ಖಂಡಿತ.
ನಾನು ನಾಳೆಯಿಂದನೇ ಕೆಲ್ಸಕ್ಕೆ ಹೋಗ್ತೀನಿ.
ಹಾ. ಮಾರನೇ ದಿನ ಬೆಳಿಗ್ಗೆ ಮೋಹನ್ ಖುಷಿ ಖುಷಿಯಿಂದ ಕೆಲ್ಸಕ್ ಹೊರಡ್ತಾನೆ. ಅವನು ಫ್ಯಾಕ್ಟ್ರಿಗೆ ಹೋಗಿ ತಲುಪ್ತಾನೆ. ಅಲ್ಲಿ ಈಗಾಗ್ಲೇ ಇಬ್ರು ಮೂರ್ ಜನ ನಿಂತಿದ್ ಮತ್ತೆ ಮಾಲೀಕರು ಅವ್ರೆಲ್ರಿಗೂ ಕೆಲ್ಸ ಏನು ಅಂತ ಹೇಳ್ತಿದ್ದ.
ಇಲ್ನೋಡಿ, ಮೊದ್ಲು ಈ ಮಷೀನಲ್ಲಿ ಹತ್ ಕೆಜಿ ಗೋಧಿ, ನೂರು ಗ್ರಾಮ್ ಉಪ್ಪು ಹಾಗೂ ಎರಡ್ ಲೀಟರ್ ನೀರ್ ಹಾಕ್ಬೇಕು. ಮತ್ತೆ ಈ ಬಟನ್ ಪ್ರೆಸ್ ಮಾಡ್ಬೇಕು. ಇದ್ರಿಂದ ಈ ಮಷೀನ್ ರುಬ್ಬಕ್ ಶುರು ಮಾಡುತ್ತೆ. ಹಿಟ್ಟನ್ನ ನಾವು ಕೈಯಿಂದನೂ ರುಬ್ಬೋದಲ್ವಾ? ಮತ್ತೆ ಅದಕ್ಕೋಸ್ಕರ ಮಷಿನ್ ಯಾಕ್ ಬೇಕು? ರುಬ್ಬೋದು, ಆದ್ರೆ ನಾವು ತುಂಬಾ ಜಾಸ್ತಿ ಕೆಲ್ಸ ಮಾಡ್ಬೇಕಾದ್ರೆ ಅಂತ ಎಲ್ಲ ಕೆಲ್ಸನ್ನ ಈ ಮಷಿನ್ಗಳೇ ಈಸಿಯಾಗಿ ಮಾಡ್ಕೊಡುತ್ತೆ. ಸರಿ. ಸರಿಯಾಗಿ ನೋಡಿ, ಹಸಿರು ಬಟನ್ ಒತ್ತಿದ್ರೆ ಶುರು ಆಗುತ್ತೆ ಹಾಗೂ ಕೆಂಪು ಬಟನ್ ಒತ್ತಿದ್ರೆ ಬಂದ್. ಸರಿ ಸೌಕರ್ರೆ. ಮತ್ತೆ ರುಬ್ಬಿರುವ ಹಿಟ್ಟನ್ನ ತಗೊಂಡು ಉಂಡೆ ಮಾಡಿ ಈ ಮಷೀನಿಗೆ ಹಾಕ್ಬೇಕಾಗುತ್ತೆ. ಈ ಮಷೀನಿಂದ ಹಿಟ್ಟು ಒಟ್ಟಿಗೆ ಸೇರಿ ಗೋಲ್ ಗೋಲ್ ಆಗಿ ಬಂದ್ಬಿಡುತ್ತೆ. ಸರಿ. ಮತ್ತೆ ಈ ಪಾನಿಪುರಿಯನ್ನ ಪ್ರೆಸ್ ಮಾಡುವಂತಹ ಮಷೀನಿಗೆ ಹಾಕ್ಬೇಕು. ಮತ್ತೆ ಅರಳಿದ ತಕ್ಷಣ ಇದನ್ನ ಹೊರಗ್ ತೆಗಿಬೇಕು. ಮತ್ತೆ ಈ ಕೊನೆಯ ಮಷೀನಿನ ಸಹಾಯದಿಂದ ಪೂರಿಯನ್ನ ಪ್ಲಾಸ್ಟಿಕ್ ಅಲ್ಲಿ ಪ್ಯಾಕ್ ಮಾಡ್ಬೇಕು. ಕಿಶೋರ್, ನೀನು ಹಿಟ್ ರುಬ್ಬುವ ಮಷೀನ್ ಹತ್ರಕ್ ಹೋಗು. ವಿವೇಕ್, ನೀನು ಚಪಾತಿ ಮಾಡುವ ಮಷೀನ್ ಹತ್ರ. ಸಹದೇವ್, ನೀನು ಪೂರಿ ಮಾಡು. ಮತ್ತೆ ಮೋಹನ್, ನೀನು ಪ್ಯಾಕಿಂಗ್ ಮಾಡು. ಪ್ರತಿ ವಾರ ನೀವು ಬೇರೆ ಬೇರೆ ಮೆಷಿನ್ ಹತ್ರ ಕೆಲಸ ಮಾಡ್ಬೇಕು. ದಿನದಲ್ಲಿ ಆರ್ ಗಂಟೆಯ ಡ್ಯೂಟಿ ಇದೆ ಅಷ್ಟೇ.
ಸರಿ ಸೌಕರ್ಯ.
ಸರಿ ಸೌಕರ್ಯ.
ಅಷ್ಟೇ, ಆವತ್ತಿಂದ ಮೋಹನ್ ಆ ಪಾನಿಪುರಿ ಫ್ಯಾಕ್ಟ್ರಿನಲ್ಲಿ ಬೇರೆಯವ್ರ ಜೊತೆ ಕೆಲ್ಸ ಮಾಡೋದಕ್ಕೆ ಮುಂದಾದ. ಮೋಹನ್ ಮತ್ತೆ ಮಾಲ್ತಿ ಈಗ ತುಂಬಾ ಖುಷಿಯಾಗಿದ್ರು. ಅವ್ರಿಗೆ ಊಟಕ್ಕಾಗ್ಲಿ ದುಡ್ಡಿಗಾಗ್ಲಿ ಯಾವ್ದೇ ಚಿಂತೆ ಇರ್ಲಿಲ್ಲ. ಆ ತಿಂಗಳು ಕೊನೆನಲ್ಲಿ ಮೋಹನ್ಗೆ ಸಂಬಳ ಬರೋದ್ರಲ್ಲಿತ್ತು. ಮೋಹನ್ ಕೂಡ ಖುಷಿ ಖುಷಿಯಿಂದ ಆ ಫ್ಯಾಕ್ಟ್ರಿನಲ್ಲಿ ಕೆಲ್ಸ ಮಾಡ್ತಿದ್ದ. ನಿಧಾನವಾಗಿ ಪಾನಿಪುರಿ ಹೇಗ್ ಮಾಡೋದು ಅಂತ ಅವನು ಕಲ್ತ್ಕೊಂಡ್ಬಿಟ್ಟ. ಹಾಗಾಗಿ ಅವನು ತುಂಬಾ ಆರಾಮಾಗಿ ಆರ್ ತಿಂಗಳು ಪಾನಿಪುರಿ ಫ್ಯಾಕ್ಟ್ರಿನಲ್ಲಿ ಕೆಲ್ಸ ಮಾಡ್ತಿದ್ದ. ಆಮೇಲೆ ಒಂದು ದಿನ ಆ ಫ್ಯಾಕ್ಟ್ರಿ ಓನರ್ ತುಂಬಾ ತಲೆ ಕೆಡಿಸ್ಕೊಂಡು ಅಲ್ಲಿಗ್ ಬರ್ತಾನೆ.
ನಾಳೆಯಿಂದ ನೀವು ಕೆಲ್ಸಕ್ ಬರುವ ಅವಶ್ಯಕತೆನೇ ಇಲ್ಲ, ಗೊತ್ತಾಯ್ತಾ? ಆದ್ರೆ ಯಾಕೆ ಸಾವ್ಕಾರ್ರೆ? ಯಾಕಂದ್ರೆ ನಿಮ್ಗೆಲ್ಲ ಸಂಬಳ ಕೊಡಕ್ಕೆ ನನ್ನ ಹತ್ರ ದುಡ್ಡಿಲ್ಲ. ನನ್ನ ಕೆಲವು ವ್ಯಾಪಾರಿಗಳು ಹಣವನ್ನು ಕೊಟ್ಟಿಲ್ಲ. ಕಳೆದ ಎರಡು ತಿಂಗಳಿಂದ ನಾನು ಅನುಭವಿಸ್ತಾ ಇದ್ದೀನಿ. ಇನ್ ಮುಂದೆ ನನಗೆ ನೋಡ್ಕೊಳಕ್ ಆಗಲ್ಲ. ನಾಳೆಯಿಂದ ನೀವೆಲ್ಲ ಬೇರೆ ಕೆಲ್ಸ ನೋಡ್ಕೊಳ್ಳಿ.
ಅದನ್ನ ಕೇಳಿಸ್ಕೊಂಡು ಎಲ್ಲಾ ಕೆಲಸಗಾರರು ಬೇಜಾರ್ ಮಾಡ್ಕೋತಾರೆ. ಮತ್ತೆ ಮೋಹನ್ ಕೂಡ. ಮೋಹನ್ ಮತ್ತೆ ಸಣ್ಣ ಪುಟ್ಟ ಕೆಲ್ಸ ಮಾಡ್ಬೇಕು ಅಂತ, ಮತ್ತೆ ದುಡ್ಡಿನ ಕೊರತೆ ಕೂಡ ಅನ್ಭವಿಸ್ಬೇಕಾಗತ್ತೆ. ಅದನ್ನ ಯೋಚನೆ ಮಾಡಿ ಅವನ್ಗೆ ತಲೆ ಕೆಟ್ಟ ಹೋಯ್ತು. ಹೋಗ್ಲಿ ಬಿಡಿ, ಮೋಹನ್ ವಾಪಸ್ ಮನೆಗ್ ಬಂದು ಎಲ್ಲಾ ವಿಷಯನೂ ಅವನ್ ಹೆಂಡತಿ ಮಾಲ್ತಿಗ್ ಹೇಳ್ತಾನೆ. ಚಿಂತೆ ಮಾಡ್ಬೇಡ್ರಿ, ನಿಮ್ಗೆ ಬೇರೆ ಯಾವ್ದಾದ್ರೂ ಕೆಲ್ಸ ಸಿಗತ್ತೆ. ಮೋಹನ್ ನಿರಾಶನಾಗಿದ್ದ. ಮುಂದೆ ಕೆಲವು ದಿನಗಳ ತನಕ ಮೋಹನ್ ಕೆಲ್ಸಕ್ಕೋಸ್ಕರ ಅಲ್ಲಿ ಇಲ್ಲಿ ಹುಡುಕ್ತಾನೇ ಇದ್ದ. ಆದ್ರೆ ಅವನ್ಗೆ ಎಲ್ಲೂ ಯಾವ ಕೆಲ್ಸನೂ ಸಿಗ್ಲಿಲ್ಲ. ಅವನ್ಗೆ ತುಂಬಾ ಬೇಜಾರಾಗೋಯ್ತು.
ಗೊತ್ತಾಗ್ತಾ ಇಲ್ಲ ಇನ್ ಮುಂದೆ ನಾನು ಏನ್ ಮಾಡ್ಲಿ ಅಂತ. ನನಗ್ ಬೇರೆ ಯಾವ ಕೆಲ್ಸ ಕೂಡ ಬರಲ್ಲ, ಬರೀ ಪಾನಿಪುರಿ ಮಾಡೋದ್ ಬಿಟ್ಟು.
ಅಂದ್ಮೇಲೆ ನೀವ್ ಅದನ್ನೇ ಯಾಕ್ ಮಾಡ್ಬಾರ್ದು?
ನನಗ್ ಅರ್ಥ ಆಗ್ಲಿಲ್ಲ.
ನಿಮ್ಗೆ ಪಾನಿಪುರಿ ಮಾಡೋಕ್ ಬರತ್ತೆ, ಮತ್ತೆ ನನ್ಗೆ ರಗಡ ಪಾನಿ ಮಾಡೋಕ್ ಬರತ್ತೆ. ನಾವಿಬ್ರು ಸೇರ್ಕೊಂಡು ಪಾನಿಪುರಿ ಗಾಡಿನ ಹಾಕ್ಬೋದಲ್ವಾ?
ಹಾ, ಆದ್ರೆ ಊರಲ್ಲಿ ಈಗಾಗ್ಲೇ ತುಂಬಾನೇ ಪಾನಿಪುರಿ ಗಾಡಿ ಇದೆಯಲ್ಲ, ಮತ್ತೆ ಜನರು ನಮ್ ಪಾನಿಪುರಿ ಯಾಕೆ ತಿಂತಾರೆ?
ನಾವು ದುಡ್ಡನ್ನ ಕಡಿಮೆ ಮಾಡೋಣ, ಇನ್ನೇನ್ ಮತ್ತೆ? ಹತ್ತು ರೂಪಾಯಿ ಬದ್ಲಿಗೆ ಎಂಟು ರೂಪಾಯಿ ಪ್ಲೇಟ್ ಮಾಡಿದ್ರೆ ಆಗ?
ಹ್ಮ್, ಅದ್ರಕ್ಕಿಂತ ಒಳ್ಳೆಯದು ನಾವು ಒಂದ್ ರೂಪಾಯಿ ಪಾನಿಪುರಿ ಮಾರಿದ್ರೆ.
ಒಂದ್ ರೂಪಾಯಿಗೆ ಹೇಗ್ ಮಾರೋಕ್ ಸಾಧ್ಯ?
ಒಂದ್ ರೂಪಾಯಿಗೆ ಒಂದ್ ಪಾನಿಪುರಿ, ಗ್ರಾಹಕ ಎಷ್ಟು ಬೇಕಾದ್ರೂ ತಿನ್ಲಿ.
ಅದ್ರಿಂದ ನಮ್ಗೆ ಲಾಭ ಆಗತ್ತೇನ್ರಿ?
ಹಾ, ಆಗುತ್ತಲ್ವಾ? ನಾವು ಪೂರಿಯನ್ನ ನಾವೇ ಮಾಡೋಣ, ಮತ್ತೆ ಮಿಕ್ಕಿದೆಲ್ಲ ಪದಾರ್ಥಕ್ಕೆ ನಮಗೆ ಸ್ವಲ್ಪ ಲಾಭನೇ ಆಗ್ಬೋದು.
ಮತ್ತೆ ತಡ ಇನ್ಯಾಕೆ, ನಾಳೆಯಿಂದನೇ ಪ್ರಯತ್ನ ಮಾಡೋಣ.
ಮಾರನೇ ದಿನನೇ ಮೋಹನ್ ಮತ್ತೆ ಮಾಲ್ತಿ ಕೆಲ್ಸ ಮಾಡಕ್ಕೆ ಶುರು ಮಾಡ್ತಾರೆ. ಮೋಹನ್ ಪೂರಿಗಳನ್ನ ಮಾಡ್ತಾ ಇದ್ದ, ಮಾಲ್ತಿ ರಗಡ ಮತ್ತೆ ಪಾನಿ ಮಾಡ್ತಿದ್ಲು. ಮೋಹನ್ ತನ್ನ ಕೆಲ್ಸದಲ್ಲಿ ನಿಪುಣನಾಗಿದ್ದ. ಅವನು ಮಿಷಿನ್ ಇಲ್ದೇನೆ ಪಾನಿಪುರಿನ ತುಂಬಾ ಚೆನ್ನಾಗ್ ಮಾಡ್ದ. ಮತ್ತೆ ಮಾಲ್ತಿ ಕೂಡ ತನ್ನ ಕೆಲಸದಲ್ಲಿ ಅವಳು ಕೂಡ ಪಾನಿನ ತುಂಬಾ ಸ್ವಾದಿಷ್ಟವಾಗೇ ಮಾಡಿದ್ಲು. ಈಗ ಎಲ್ಲ ತಯಾರಾಗಿದೆ.
ಸಾಯಂಕಾಲದಿಂದನೇ ಶುಭಾರಂಭ ಮಾಡೋಣ. ಒಂದ್ ರೂಪಾಯಿಗೆ ಒಂದು ಪಾನಿಪುರಿ.
ಖಂಡಿತ.
ಒಂದ್ ವಿಷಯ ಉಳಿದಿದೆ.
ಮೋಹನ್ ಒಂದು ಬೋರ್ಡನ್ನ ತೋರಿಸ್ದ. ಅದ್ರಲ್ ಬರ್ದಿತ್ತು, ಒಂದ್ ರೂಪಾಯಿ ಪಾನಿಪುರಿ. ಇದು ಚೆನ್ನಾಗಿದೆ ರೀ. ಸಂಜೆ ಮೋಹನ್ ಮತ್ತೆ ಮಾಲ್ತಿ ಮಾರ್ಕೆಟ್ ಇಂದ ಹೊರಗಡೆ ತನ್ನ ಪಾನಿಪುರಿ ಗಾಡಿನ ಹಾಕೊಂಡ್ರು. ಮತ್ತೆ ಆ ಬೋರ್ಡ್ ಅನ್ನು ಕೂಡ ತಗ್ಲಾಕಿದ್ರು. ಆ ಬೋರ್ಡ್ ಅನ್ನ ನೋಡಿ ಒಂದು ಮಗು ಅವ್ರ ಹತ್ರ ಬರುತ್ತೆ. ಒಂದ್ ರೂಪಾಯಿ ಪಾನಿಪುರಿ ನಿಜವಾಗ್ಲೂ?
ಹಾ, ಒಂದ್ ರೂಪಾಯಿಗೆ ಒಂದ್ ಪಾನಿಪುರಿ.
ಅರೆ ವಾ! ಆ ಮಗು ತನ್ನ ಜೇಬನ್ನ ನೋಡತ್ತೆ. ನನ್ ಹತ್ರ ನಾಲ್ಕು ರೂಪಾಯಿ ಇದೆ, ನನ್ಗೆ ನಾಲ್ಕು ರೂಪಾಯಿಗೆ ಪಾನಿಪುರಿ ಕೊಡಿ. ಮೋಹನ್ ಆ ಮಗುಗೆ ನಾಲ್ಕು ಪಾನಿಪುರಿ ಕೊಟ್ಟ. ವಾಹ್, ತುಂಬಾ ಚೆನ್ನಾಗಿದೆ ಅಂಕಲ್, ನಾನ್ ನನ್ ಫ್ರೆಂಡ್ಸ್ಗೂ ಹೇಳ್ತೀನಿ. ಆ ಮಗು ಪಾನಿಪುರಿ ತಿಂದು ಅಲ್ಲಿಂದ ಓಡ್ ಹೋಗತ್ತೆ. ಸ್ವಲ್ಪ ಹೊತ್ತಿನ ನಂತರ ಸ್ವಲ್ಪ ಕೆಲವು ಫ್ರೆಂಡ್ಸ್ ಅನ್ನ ತನ್ನ ಜೊತೆನೆ ಕರ್ಕೊಂಡ್ ಬಂದ್ಲು.
ನನಗೆ ಎರಡು ಪಾನಿಪುರಿ ಬೇಕು. ನನಗೆ ಮೂರು.
ನನ್ಗೆ ಐದು. ಮೋಹನ್ ಮತ್ತೆ ಮಾಲ್ತಿ ಮಕ್ಕಳ ಹತ್ರ ದುಡ್ಡಿಸ್ಕೊಂಡು ಅವರಿಗೆ ಪಾನಿಪುರಿ ಕೊಡ್ತಾರೆ. ಮಕ್ಕಳು ಪಾನಿಪುರಿನ ತುಂಬಾ ಖುಷಿಯಿಂದ ತಿಂದ್ರು. ಮಕ್ಕಳ ನಂತರ ಸ್ವಲ್ಪ ಜನ ದೊಡ್ಡೋರು ಕೂಡ ಮಾಲ್ತಿ ಮತ್ತೆ ಮೋಹನ್ ಹತ್ರ ಪಾನಿಪುರಿ ತಿನ್ನೋದಕ್ಕೆ ಬರ್ತಾರೆ. ವಾಹ್, ಈ ಪೂರಿಗಳು ತುಂಬಾ ರುಚಿಯಾಗಿದೆ.
ವಾಹ್, ಮಜಾ ಬಂದ್ಬಿಡ್ತು. ಎಷ್ಟು ಸ್ವಾದಿಷ್ಟ ಹಾಗೂ ಕಡಿಮೆ ದರದ ಪಾನಿಪುರಿ ಎಲ್ಲೂ ಇರೋದಿಲ್ಲ.
ಜನಗಳು ಒಂದ್ ರೂಪಾಯಿ ಪಾನಿಪುರಿ ತಿನ್ನೋದಿಕ್ಕೆ ಮುಗಿ ಬೀಳ್ತಾರೆ. ಮಾಲ್ತಿ ಮತ್ತೆ ಮೋಹನ್ ಪಾನಿಪುರಿಗಳನ್ನ ಮಾಡ್ತಾ ಹೋದ್ರು ಮತ್ತೆ ಜನಗಳು ತಿಂತಾ ಹೋದ್ರು. ಅವ್ರ ಹತ್ರ ಇದ್ದಂತ ಪಾನಿಪುರಿ ಖಾಲಿ ಆಗೋವರ್ಗೂ ಗ್ರಾಹಕರು ಬರ್ತಾನೆ ಹೋದ್ರು. ಅಯ್ಯೋ ದೇವ್ರೆ, ನಾನ್ ಅಂದ್ಕೊಂಡೇ ಇರ್ಲಿಲ್ಲ ಇಷ್ಟು ಜನ ಬರ್ತಾರೆ ಅಂತ.
ನನಗೂ ಕೂಡ.
ಆಮೇಲೆ ಅವ್ರ ಗಮನ ದುಡ್ಡಿನ ಮೇಲೆ ಹೋದಾಗ ಆ ದುಡ್ಡನ್ನ ನೋಡಿ ಅವ್ರಿಗೆ ಖುಷಿ ಆಗತ್ತೆ.
ತುಂಬಾ ಒಳ್ಳೆ ಸಂಪಾದನೆ ಆಗಿದೆ ರೀ ಇವತ್ತು.
ಹಾ.
ಮಾರನೇ ದಿನ ಮಾಲ್ತಿ ಮತ್ತೆ ಮೋಹನ್ ಜಾಸ್ತಿ ಪಾನಿಪುರಿನ ಮಾಡ್ಕೋತಾರೆ. ಮತ್ತೆ ಹಿಂದಿನ ದಿನದ ತರನೇ ಇವತ್ತು ಕೂಡ ಒಂದ್ ರೂಪಾಯಿ ಪಾನಿಪುರಿ ತಿನ್ನೋದಿಕ್ಕೆ ಗ್ರಾಹಕರು ತುಂಬಾ ಜನ ಬಂದ್ರು. ಮತ್ತೆ ಸ್ವಲ್ಪ ಗಂಟೆಗಳಲ್ಲಿ ಅವ್ರು ತಂದಿದ್ದಂತ ಎಲ್ಲಾ ಪಾನಿಪುರಿ ಖಾಲಿ ಆಗೋಯ್ತು. ಒಂದ್ ರೂಪಾಯಿ ಪಾನಿಪುರಿ ಎಲ್ಲಾ ಕಡೆ ಹರಡಿತ್ತು. ಗ್ರಾಹಕರಿಗೆ ದುಡ್ಡಿನ ಜೊತೆ ಜೊತೆಗೆ ರುಚಿ ಕೂಡ ಸಿಕ್ತಿತ್ತು. ಮತ್ತೆ ಮಾಲ್ತಿ ಮತ್ತೆ ಮೋಹನ್ಗೆ ಒಳ್ಳೆ ಸಂಪಾದನೆ ಕೂಡ ಆಗ್ತಿತ್ತು. ಅವರಿಬ್ರ ಆರ್ಥಿಕ ಸಮಸ್ಯೆ ಸುಧಾರ್ಸಿತ್ತು. ಮತ್ತೆ ನೋಡ್ತಾ ನೋಡ್ತಾ ಮೋಹನ್ ತನ್ನದೇ ಆದ ಪೂರಿ ಕಾರ್ಖಾನೆನೇ ಓಪನ್ ಮಾಡ್ತಾನೆ. ಆದ್ರೆ ಇವತ್ತು ಕೂಡ ಅವನು ಒಂದ್ ರೂಪಾಯಿ ಪಾನಿಪುರಿನ ನಿಲ್ಸಿಲ್ಲ. ಇವತ್ತು ಕೂಡ ಅವನ ಅಂಗಡಿಗೆ ಒಂದ್ ರೂಪಾಯಿ ಪಾನಿಪುರಿ ತಿನ್ನೋದಿಕ್ಕೆ ಗ್ರಾಹಕರು ಬರ್ತಾರೆ. ಒಂದ್ ರೂಪಾಯಿ ಪಾನಿಪುರಿ ಐಡಿಯಾ ಮೋಹನ್ ಮತ್ತೆ ಮಾಲ್ತಿನ ಶ್ರೀಮಂತರನ್ನಾಗ್ ಮಾಡತ್ತೆ. ಈಗ ಅವರು ತುಂಬಾ ಜಾಸ್ತಿನೇ ಖುಷಿಯಾಗಿದ್ರು. ಇದೆಲ್ಲ ಒಂದ್ ರೂಪಾಯಿ ಪಾನಿಪುರಿ ಕಾರಣದಿಂದನೇ ಆಗಿದ್ದು. ಯಾರು ಯೋಚನೆ ಮಾಡಿದ್ರು ಒಂದು ಸಣ್ಣ ಐಡಿಯಾ ಇಷ್ಟು ದೊಡ್ಡ ಬದಲಾವಣೆ ತರತ್ತೆ ಅಂತ?
ಬನ್ನಿ ಅತ್ಗೆ, ಭದ್ರ.
ಸುರೇಖ, ಇದನ್ ತಗೋ. ಉಡುಗೊರೆ ನೀನ್ ತಗೊಂಡೇ ಇಲ್ಲ.
<laughs> ನನಗ್ ಗೊತ್ತಿತ್ತು, ನಾನ್ ಕೇಳ್ದೇ ಇದ್ರೂನು ನೀವ್ ಕೊಡ್ತೀರಾ ಅಂತ. ಅಣ್ಣ, ಅತ್ಗೆನ ಒಳಗಡೆ ಕರ್ಕೊಂಡ್ ಬಾ. ನೀವಿಬ್ರು ಫ್ರೆಶ್ ಆಗಿ, ನಾನು ನಾಷ್ಟಾ ರೆಡಿ ಮಾಡ್ತೀನಿ.
ನೀನು ಸ್ವಲ್ಪ ವಿಶ್ರಾಂತಿ ತಗೋ. ನಮ್ಮ ಊಟ ಅತ್ತಿಗೆ ನೋಡ್ಕೊಳ್ತಾರೆ. ಅತ್ತಿಗೆ, ಅತ್ತಿಗೆ.
ಅರೇ ಸುಮ್ನೆ ಇರಿ, ಪಾಪ ಅವ್ರು ಟಯರ್ಡ್ ಆಗಿದ್ದಾರೆ, ಮಲ್ಕೊಂಡಿದ್ದಾರೆ.
ಆಗ ನಿನಗೆ ಆಯಾಸ ಆಗಿಲ್ವಾ?
ಓಹೋ ಅಣ್ಣ, ನಿಮ್ಮಿಬ್ರಿಗೂ ನಾಷ್ಟಾ ತಯಾರಿ ಮಾಡಿ ನಾನು ಹೋಗಿ ಮಲ್ಕೋತೀನಿ. ನೀವು ಫಸ್ಟ್ ಹೋಗಿ ಫ್ರೆಶ್ ಅಪ್ ಆಗಿ ಬನ್ನಿ, ಓಕೆ? ಟೈಮ್ ವೇಸ್ಟ್ ಮಾಡ್ಬೇಡಿ, ಹೋಗಿ. ಸುರೇಖಾ ಆಟ ಮಾಡಿದ ತಕ್ಷಣ ಅವರಿಬ್ರು ಸರಿ ಹೋಗಿ ಫ್ರೆಶ್ ಅಪ್ ಆಗಿ ಬರ್ತೀವಿ ಹಂಗಂತ ಹೇಳಿ ಅವರಿಬ್ರು ಅವ್ರ ರೂಮ್ ಒಳಗಡೆ ಹೋಗ್ತಾರೆ. ಇನ್ನೊಂದ್ ಕಡೆ ಸುರೇಖಾ ಕೆಲ್ಸ ಮಾಡಕ್ ಶುರು ಮಾಡ್ತಾಳೆ. ಇನ್ನೂ ಸ್ವಲ್ಪ ತಾದ ನಂತರ ಚೆನ್ನಾಗ್ ನಿದ್ದೆ ಆಯ್ತಪ್ಪ. ಸುರೇಖಾ, ನನ್ಗೊಂದ್ ಕಪ್ ಟೀ ಬೇಕು. ಆ ಇವಾಗ್ಲೇ ತರ್ತಿದ್ದೀನಿ. ಆ ನನಗೂ ಟೀ ಬೇಕು, ಆದ್ರೆ ತಿನ್ನಕ್ಕೆ ಏನಾದ್ರೂ ಬೇಕು, ಯಾಕಂದ್ರೆ ಬರೀ ಟೀ ಕುಡಿದ್ರೆ ನನ್ಗೇನೋ ಗ್ಯಾಸ್ಟ್ರಿಕ್ ಆಗ್ತಾ ಇದೆ. ಸರಿ ಅತ್ಗೆ. ಇನ್ನೊಂದ್ ಕಡೆ ಅವಳು ಎಲ್ಲಾ ಕೆಲ್ಸ ಮುಗ್ಸಿ ಮಲ್ಕೊಳ್ಳೋಣ ಅಂತ ಅನ್ಕೋತಾಳೆ. ಆ ಸಮಯಕ್ಕೆ ಮತ್ತೆ ಅವಳಿಗೆ ಹೊಸ ಕೆಲ್ಸ ಬಂದ್ಬಿಡುತ್ತೆ. ಪಾಪ ಅವಳು ನೋ ಅಂತ ಹೇಳ್ದೆ ಎಲ್ಲ ಕೆಲ್ಸ ಮಾಡ್ತಾಳೆ. ಆ ಮನೆಯಲ್ಲಿ ಅವಳು ತುಂಬಾ ಮುದ್ದು ಹುಡುಗಿ. ಅವಳಿಗೆ ಅಪ್ಪ ಅಮ್ಮ ಇರೋದಿಲ್ಲ. ಅವಳಿಗೆ ಮೂರು ಅಣ್ಣಂದಿರು ಮಾತ್ರನೇ. ಅಣ್ಣಂದಿರು ಅವಳನ್ನ ತುಂಬಾನೇ ಚೆನ್ನಾಗ್ ನೋಡ್ಕೋತಾರೆ. ಅವ್ರ ಹತ್ರ ಒಂದು ಕೆಲ್ಸನೂ ಮಾಡ್ಸಲ್ಲ. ಆದ್ರೆ ಅತ್ತಿಗೆ ಅಂದ್ರಿದಾರಲ್ವಾ, ಅವ್ರು ಕೆಲ್ಸ ಕಳ್ಳಿಗಳು ಇಬ್ರು. ಅವ್ರು ತುಂಬಾ ಹುಷಾರು. ಅಣ್ಣಂದಿರ ಮುಂದೆ ಅವಳನ್ನ ತುಂಬಾ ಚೆನ್ನಾಗ್ ನೋಡ್ಕೋತಾರೆ. ಆದ್ರೆ ಅವ್ರ ಆ ಕಡೆ ಈ ಕಡೆ ಹೋದ ನಂತರ ಅವಳತ್ರ ಎಲ್ಲ ಕೆಲ್ಸನೂ ಅವ್ರು ಮಾಡಿಸ್ತಾರೆ. ಆದ್ರೆ ಸುರೇಖಾ ಪಾಪ ಯಾರಿಗೂ ಏನು ಹೇಳೋದಿಲ್ಲ, ಯಾಕಂದ್ರೆ ಅವಳಿಂದ ಮನೆಯಲ್ಲಿ ಜಗಳ ಬೇಡ ಅಂತ ಸುರೇಖಾ ಅನ್ಕೋತಾಳೆ. ಅ- ಅರೆ, ನೀನು ಮಲ್ಕೋತಿದ್ಯಾ ಅಂತ ಅನ್ಕೊಂಡೆ, ಈ ಸಮಯದಲ್ಲಿ ಟೀ ಮಾಡ್ತಿದ್ಯಾ? ಯಾರಾದ್ರೂ ಬಂದಿದಾರಾ?
ಅರೆ ಕವಿತಾ, ನೀನ್ ಯಾಕೆ ಹೇಳಿಲ್ಲ ನಿಮ್ಮ ಅಪ್ಪ ಅಮ್ಮ ಬರ್ತಿದಾರಂತ? ಇರು, ನೀರ್ ತಗೊಂಬರಕ್ ಹೇಳ್ತೀನಿ. ಸುರೇಖಾ, ಸುರೇಖಾ. ಆ, ಬೇಡ ಬೇಡ, ನಾನೇ ತಗೊಂಬರ್ತೀನಿ. ಬೇಡ, ನಿಮ್ ಮನೆಯವ್ರು ಬರ್ತಿದಾರಲ್ವಾ, ನೀನ್ ಕುತ್ಕೊಂಡ್ ಮಾತಾಡು, ಅವಳು ತಗೊಂಡ್ ಬರ್ತಾಳೆ, ಅವಳೆಲ್ಲ ಕೆಲ್ಸ ನೋಡ್ಕೋತಾಳೆ. ಹಾ, ನಮ್ಮಪ್ಪ ಅಮ್ಮ ಬರ್ತಿದಾರೆ, ಆದ್ರೆ ನನ್ನ ನೋಡಕ್ಕಲ್ಲ, ಸುರೇಖಾನ ನೋಡೋದಕ್ಕೆ. ನೀವಿಬ್ರು ಕುತ್ಕೊಳ್ಳಿ, ನಾನೀಗ್ಲೇ ಬರ್ತೀನಿ. ತೀರ್ಥ ಮತ್ತು ನಂದಿದಾಗೆ ಏನ್ ನಡೀತಿದ ಅಂತ ಏನೂ ಅರ್ಥನೇ ಆಗೋದಿಲ್ಲ. ಅಷ್ಟ್ರಲ್ಲೇ ಅಣ್ಣ ತಮ್ಮಂದಿರು ಮೂವರು ಅಲ್ಲಿಗೆ ಬರ್ತಾರೆ.
ಆಹ್, ನೋಡಿ ಕವಿತಾ, ಯಾವಾಗ ನನಗೆ ಎಲ್ಲ ಮಾತನ್ನ ಹೇಳಿದ್ಲು, ನನಗದು ತುಂಬಾ ಖುಷಿ ಆಯ್ತು. ಹ್ಮ್ ಹೌದಣ್ಣ, ನೀವು ಸುರೇಖಾಗೆ ಹೇಗ್ ಬಯಸಿದ್ರು ಆ ರೀತಿ ಕುಟುಂಬ ಈಗ ಸಿಕ್ಕಿದೆ. ಅಣ್ಣ, ತುಂಬಾ ಚೆನ್ನಾಗಿರುತ್ತೆ. ಕವಿತಾಳ ತಾಯಿ ಸುರೇಖಾಳ ಅತ್ತೆ ಆಗ್ತಾಳೆ, ಇಬ್ಬರಿಗೂ ಹೊಂದಾಣಿಕೆ ಆಗುತ್ತೆ. ಇಲ್ಲಿ ನೋಡಿ, ಸುರೇಖಾ ಬಂದ್ಲು.
ಅಣ್ಣ, ಹುಡುಗಿ ತುಂಬಾ ಒಳ್ಳೆಯವಳು, ನಾನ್ ಗ್ಯಾರಂಟಿ. ಅವಳು ಇಪ್ಪತ್ನಾಲ್ಕು ಕ್ಯಾರೆಟ್ ಗೋಲ್ಡ್ ಅನ್ನ ಗೋಲ್ಡು.
ಆ, ಸುಂದರವಾಗೂ ಇದ್ದಾಳೆ, ನನಗೆ ಒ- ಒ- ಒಪ್ಪಿಗೆ ಇದೆ.
<laughs> ಸುರೇಖಾ, ನೀನ್ ಕೂಡ ಚೆನ್ನಾಗ್ ನೋಡ್ಕೋ. ಹುಡುಗ ಇಂಜಿನಿಯರು, ತುಂಬಾ ಒಳ್ಳೆ ಹುಡುಗ. ಮತ್ತೆ ನಮ್ಮ ಅಣ್ಣ ಸರ್ವೇಶ್ನ ನೋಡ್ತಾಳೆ, ಮತ್ತೆ ನಗ್ತಾ ಕವಿತಾನು ನೋಡ್ತಾಳೆ. <laughs> ಸುರೇಖಾ ನಾಚಿಕೆ ನೋಡಿದ್ರೆ ಗೊತ್ತಾಗ್ತಿದೆ ಅಲ್ವಾ ಅವಳಿಗೆ ಇಷ್ಟನೇ ಅಂತ. ಪಾಪ ಬಾಯ್ ತೆಗ್ದವಳು ಯಾಕೆ ಹೇಳ್ತಾಳೆ. <laughs> ಹಾ, ಈ ರೀತಿ ಅವರಿಬ್ಬರ ಮದ್ವೆ ಫಿಕ್ಸ್ ಆಗತ್ತೆ. ಅವಳು ಬೇಗ ಮದ್ವೆ ಮಾಡ್ಕೊಂಡು ಅತ್ತೆ ಮನೆಗೆ ಹೋಗೋಳಿರ್ತಾಳೆ. ಇನ್ನೊಂದ್ ಕಡೆ ಮನೆಯ ದೊಡ್ಡ ಸೊಸೆಯಂದ್ರಿಗೆ ಸುರೇಖ ಮನೆಯಿಂದ ಹೋದ್ಮೇಲೆ ಏನ್ ಮಾಡೋದಂತ ಅರ್ಥ ಆಗಲ್ಲ. ಅವರ ದಿನ ಹಂಗೆ ಕಳೆಯುತ್ತೆ. ಯಾಕಂದ್ರೆ ಅವ್ರಿಗೆ ಕವಿತಾ ಜೊತೆ ಗೆಲ್ಲೋದು ತುಂಬಾ ಕಷ್ಟ ಅಂತ ಅವ್ರಿಗೆ ಅನ್ಸುತ್ತೆ. ಈಗಂತಾರೆ, ಆ ಅತ್ಗೆ ನನ್ನನ್ ಕರೆದ್ರಾ? ಹಾ ಕವಿತಾ, ಸ್ವಲ್ಪ ಮಾತಾಡ್ಬೇಕಾಗಿತ್ತು. ನೀನು ಅರ್ಥ ಮಾಡ್ಕೋತೀನಂದ್ರೆ ಒಂದ್ ವಿಷಯ ಅರ್ಥ ಮಾಡಿಸ್ಬೇಕು. ಆ ಹೇಳಿ ಅತ್ಗೆ. ಕವಿತಾ, ನೀನು ಮನೆ ಕೆಲ್ಸಗಳನ್ನ ತುಂಬಾ ಜಾಸ್ತಿ ಮಾಡ್ತಿದ್ಯಾ, ಅಷ್ಟು ಅವಶ್ಯಕತೆ ಏನಿಲ್ಲ. ಎಲ್ಲ ಕೆಲ್ಸ ಸುರೇಖಾ ನೋಡ್ಕೋತಾಳೆ. ಆ ಅದು ಅವಳ್ಯಾಕೆಲ್ಲ ಕೆಲ್ಸ ಮಾಡ್ಬೇಕು, ನಾವು ಸೊಸೇಂದ್ರು. ಇಲ್ ನೋಡ್ ಕವಿತಾ, ನಮ್ಮನ್ ನೀನ್ ತಪ್ಪಾಗ್ ತಿಳ್ಕೊಬೇಡ. ಇದು ಸುರೇಖನ ಒಳ್ಳೇದಕ್ಕೋಸ್ಕರ ಮಾಡ್ತಿದೀವಿ. ನಿನಗ್ ಗೊತ್ತಲ್ವಾ, ಸುರೇಖ ಏನು ನೋಡಕ್ಕಷ್ಟ್ ಸುಂದರವಾಗಿಲ್ಲ. ಹಂಗಿದ್ದಾಗ ಮನೆ ಕೆಲ್ಸ ಕೂಡ ಅವಳಿಗೆ ಚೆನ್ನಾಗ್ ಮಾಡಕ್ ಬಂದಿಲ್ಲ ಅಂದ್ರೆ ಯಾರ್ ಮದ್ವೆ ಮಾಡ್ಕೋತಾರೆ? ಹಾ ನಿಜ ಅಲ್ವಾ? ಹಾ, ನಾಲ್ಕು ವರ್ಷದಿಂದ ಅಣ್ಣ ತಮ್ಮಂದಿರು ಹುಡ್ಗನ ಹುಡುಕ್ತಾ ಇದ್ದಾರೆ, ಆದ್ರೂ ಯಾರೂ ಅವಳನ್ನ ಒಪ್ಕೋತಾ ಇಲ್ಲ. ವರದಕ್ಷಿಣೆ ಕೊಡಕ್ಕೂ ರೆಡಿ ಇದ್ದಾರೆ. ಹಾ, ಆವಾಗ ಅನ್ಕೊಂಡ್ವಿ ಅವಳಿಗೆ ಗುಣ ಒಳ್ಳೇದು ಕೆಲ್ಸ ಎಲ್ಲ ಹೇಳ್ಕೊಟ್ರೆ ಮದ್ವೆ ಆಗತ್ತೆ ಅಂತ. ಆದ್ರೆ ಅತ್ತಿಗೆ, ಅರೇ ನೀನು ಜಾಸ್ತಿ ಯೋಚನೆ ಮಾಡ್ಬೇಡ, ಇದೆಲ್ಲ ಅವಳು ಒಳ್ಳೇದಕ್ಕೋಸ್ಕರ ಅಂತ ಹೇಳಿದ್ವಲ್ವಾ? ಹಾ, ಅಣ್ಣ ತಮ್ಮಂದಿರ ಮುಂದೆ ಇದ್ರ ಬಗ್ಗೆ ಏನು ಮಾತಾಡ್ಬಿಡ್ಬೇಡ. ಇವ್ರು ಅನ್ಕೊಂಡಿದ್ದಾರೆ ಅವ್ರ ಅಪ್ಪ ಅಮ್ಮ ಹೇಳ್ಬಿಟ್ಟು ಹೋಗಿದ್ದು ನಿಜ ಅಂತ, ಇವಳು ತುಂಬಾ ಅದೃಷ್ಟವಂತೆ ಅಂತ ಹೇಳಿದ್ದಾರೆ. ಹಾ, ಅದು ನಿಜ ಆದ್ರೆ ಇವಳಿಗೆ ಇವಾಗ್ಲೇನೆ ಮದ್ವೆ ಆಗಿ ಅತ್ತೆ ಮನೆಗೆ ಹೋಗ್ಬೇಕಾಗಿತ್ತಲ್ವಾ, ಇಲ್ಲ ಕೂತಿದ್ದಾಳೆ. ಹಾ ಕವಿತಾ, ಎಲ್ಲ ನಮ್ ಒಳ್ಳೇದಕ್ಕೋಸ್ಕರನೇ. ನೋಡು, ಅವಳೆಲ್ಲ ಕೆಲ್ಸ ಮಾಡ್ಕೋತಾಳೆ, ನೀನು ಆರಾಮಾಗಿ ಕುತ್ಕೊಂಡಿರು. ಆಮೇಲೆ ನಿಮ್ ಗಂಡ ಬರೋ ಸಮಯಕ್ಕೆ ನೀನು ಕಿಚನ್ಗೋಳೋಗು. ಆಮೇಲೆ ಸುರೇಖ ಎಲ್ಲ ಮಾಡಿರ್ತಾಳೆ, ನೀನ್ ಮಾಡ್ದಂಗಲ್ಲಿ ಆಕ್ಟಿಂಗ್ ಮಾಡ್ಬೋದು, ಅವಳು ಏನು ಹೇಳಲ್ಲ. ಬಾಯ್ ಮುಚ್ಚು. ಕವಿತಾ, ನಾನ್ ಹೇಳಿದ ಅರ್ಥ ಆಯ್ತಲ್ವಾ? ಆ, ನನ್ಗೆಲ್ಲ ಅರ್ಥ ಆಯ್ತು. ಹ್ಮ್, ನಾನು ಹೋಗ್ಲಾ? ಆಹಾ, ಹೋಗು, ನಿನ್ನ ರೂಮ್ಗೋಗು ಆಯ್ತಾ, ಕಿಚನ್ಗಲ್ಲ. ಅದ್ರ ನಂತರ ಅವಳು ಡೈರೆಕ್ಟ್ ಆಗಿ ರೂಮ್ಗೆ ಹೋಗ್ತಾಳೆ. ತುಂಬಾ ಹೊತ್ತು ಅವಳು ರೂಮಿಂದ ಆಚೆನೆ ಬರೋದಿಲ್ಲ. ಅವಾಗ ಇವ್ರಿಬ್ರು ಅನ್ಕೋತಾರೆ ಕರೆಕ್ಟಾಗಿ ಅವಳನ್ನ ಮೈಂಡ್ ವಾಶ್ ಮಾಡಿದೀವಿ ಅಂತ. ಅದು ಮಾತ್ರ ಅಲ್ಲದೆ ಇವರಿಬ್ರು ತುಂಬಾನೇ ಸಂತೋಷ ಪಡ್ತಾರೆ, ಅವ್ರ ಟೀಮಲ್ಲಿ ಇವಳು ಇದ್ದಾಳೆ ಅಂತ ಅನ್ಕೋತಾರೆ. ಅರೆ, ನೀನು ಮಲ್ಕೋತಿದ್ಯಾ ಅಂತ ಅನ್ಕೊಂಡೆ, ಈ ಸಮಯದಲ್ಲಿ ಟೀ ಮಾಡ್ತಿದ್ಯಾ? ಯಾರಾದ್ರೂ ಬಂದಿದಾರಾ? ಅದು ದೊಡ್ಡದ್ಕೆ ಮತ್ತೆ ಚಿಕ್ಕದ್ಗೆ ಟೀ ಕೇಳಿದ್ರು ಅದಕ್ಕೆ. ಹೌದಾ, ಅದ್ಕೆ ಅಂದ್ರೆ ಎಲ್ಲಿದ್ದಾರೆ? ಅವ್ರನ್ನ ನಾನು ಮೀಟೇ ಮಾಡಿಲ್ಲ. ಆ, ಅವರಿಬ್ರು ನಿಮ್ಮನ್ನ ಸಾಯಂಕಾಲ ಬಂದ್ ಮೀಟ್ ಮಾಡ್ತಾರೆ. ಆ, ಸರಿ, ನಾನ್ ನಿಮ್ಗೆ ಸಹಾಯ ಮಾಡ್ತೀನಿ. ಓ ಬೇಡ ಅತ್ಗೆ, ನಾನ್ ನೋಡ್ಕೋತೀನಿ, ನೀವ್ ಹೋಗಿ ರೆಸ್ಟ್ ತಗೊಳ್ಳಿ, ಏನಾದ್ರೂ ಬೇಕಂದ್ರೆ ನನಗೆ ಹೇಳಿ. ಕವಿತಾಗೆ ಇದು ನೋಡಿ ತುಂಬಾ ಆಶ್ಚರ್ಯ ಆಗತ್ತೆ. ಆ ಮನೆಗೆ ಒಬ್ಳೆ ಮಗಳು ಅವಳು, ಅವಳು ಎಲ್ಲಾ ಕೆಲ್ಸನೂ ಮಾಡ್ತಿದ್ದಾಳೆ, ಅತ್ತಿಗೆ ಅಂದರು ತುಂಬಾ ಫ್ರೀ ಆಗಿದಾರಂತ. ಆದ್ರೆ ಆ ಸಮಯದಲ್ಲಿ ಅವಳು ಏನು ಮಾತಾಡೋದೇ ಇಲ್ಲ. ಸರಿಯಾಗಿ ಹೇಳಿದ್ರಿ ಆಂಟಿ, ಇವಾಗ ಈ ವಜ್ರನ ಸರಿ ಮಾಡ್ಬೇಕಾಗಿರುವ ಕೆಲ್ಸ ನಮ್ದು. ಆಹಾ, ಸರಿಯಾಗಿ ಹೇಳ್ದೆ. ಆ, ಕವಿತಾ, ನೀನು ಏನು ಯೋಚನೆ ಮಾಡ್ಬೇಡ, ನಾವ್ ಹೇಳೋದನ್ನ ನೀನ್ ಮಾಡು, ಎಲ್ಲ ಸರಿ ಹೋಗುತ್ತೆ. ಯಾಕ್ರೆ, ನೀವೇನಾದ್ರೂ ಅವಳಿಗೆ ಅತ್ತೆನಾ? ಹಾ, ನಾವೀ ಮನೆಗೆ ದೊಡ್ಡ ಸೊಸೆಂದ್ರಲ್ವಾ? ನಾವ್ ಹೇಳಿದ್ದನ್ನ ಅವಳು ಮಾಡಿದ್ರೆ ಏನು ತಪ್ಪಾಗಲ್ಲ ಬಿಡಿ. ಹ್ಮ್, ಫಸ್ಟು ನೀವ್ ಹೆಂಗಿರ್ಬೇಕು ಏನಂತ ನೀವ್ ಕಲ್ತ್ಕೊಳ್ಳಿ. ಅವರು ಹಂಗಂತ ಹೇಳಿದ ತಕ್ಷಣ ಅವರು ಅವ್ರ ಜೊತೆ ಜಗಳ ಮಾಡಕ್ಕೆ ಹೋಗ್ಬಿಡ್ತಾರೆ. ಅಷ್ಟ್ರಲ್ಲೇ ಪಾಪ ಆ ಮನೆ ಹುಡುಗಿ ಅಲ್ಲಿಗೆ ಬಂದು ಹೆಂಗೋ ಆ ಪರಿಸ್ಥಿತಿನ ಶಾಂತಿ ಮಾಡ್ತಾಳೆ. ಆಗ ಇದನ್ನೆಲ್ಲ ನೋಡಿದ ಕವಿತಾಗೆ ಅರ್ಥ ಆಗತ್ತೆ ಅವ್ರತ್ರ ಏನ್ ಕಲ್ತ್ಕೋಬೇಕು ಏನ್ ಕಲ್ತ್ಕೋಬಾರ್ದು ಅಂತ. ಮತ್ತು ಮಾರನೇ ದಿನ
ವಾ ವಾ ವಾ, ಇವತ್ತು ಆಲೂ ಪರೋಟ ತುಂಬಾ ಚೆನ್ನಾಗಿದೆ.
ಕವಿತಾ ಅತ್ತಿಗೆ ಮಾಡಿದ್ರು. ಈ ಖೀರ್ ಸ್ವಲ್ಪ ತಿಂದ್ ನೋಡಿ ಅಣ್ಣ, ನಿಜವಾಗ್ಲೂ ಕವಿತಾ ಅತ್ತಿಗೆ ತುಂಬಾ ಚೆನ್ನಾಗ್ ಮಾಡಿದ್ದಾರೆ. ಇವತ್ತೆಲ್ಲ ಕೆಲ್ಸ ಅತ್ತಿಗೆನೆ ಮಾಡಿದ್ರು, ನನ್ ಕೈಯಲ್ಲಿ ಒಂದ್ ಕೆಲ್ಸನೂ ಮಾಡಕ್ ಬಿಟ್ಟಿಲ್ಲ.
ಆ, ಕವಿತಾ, ಇದಕ್ಕಾಗಿ ನಿನಗೆ ಉಡುಗೊರೆ ಕೊಡಬೇಕು ಏನಣ್ಣ?
ಹಂಗಂತೇಳಿ ಜಯೇಶ್ ಪಾಕೆಟಿಂದ ಸ್ವಲ್ಪ ದುಡ್ಡನ್ನು ತೆಗೆದು ಕವಿತಾ ಹತ್ರ ಕೊಡ್ತಾರೆ. ಆಮೇಲೆ ರಮೇಶ್ ಕೂಡ ಹಂಗೆ ಮಾಡ್ತಾನೆ. ಅದನ್ ನೋಡಿ ಕವಿತಾ, ಸುರೇಖಾ, ವಿಷ್ಣು ತುಂಬಾ ಸಂತೋಷ ಪಡ್ತಾರೆ. ಆದ್ರೆ ಸೊಸೆಯಂದಿರಿಗೆ ತುಂಬಾ ಕೋಪ ಬರುತ್ತೆ. ನಾಷ್ಟ ಆದ ನಂತರ ಇಬ್ರು ನೀರ್ಜಾ ರೂಮಲ್ಲಿ ಇಬ್ರು ತುಂಬಾ ಹೊತ್ತು ಕುಸುರ್ ಪುಸುರ್ ಮಾಡ್ತಿರ್ತಾರೆ. ಅವರು ಕವಿತಾನ ಕೂಡ ಆ ರೂಮ್ಗೆ ಕ ಅರೆ, ನೀನು ಮಲ್ಕೋತಿದ್ಯಾ ಅಂತ ಅನ್ಕೊಂಡೆ, ಈ ಸಮಯದಲ್ಲಿ ಟೀ ಮಾಡ್ತಿದ್ಯಾ? ಯಾರಾದ್ರೂ ಬಂದಿದಾರಾ? ಆ, ಅದು ದೊಡ್ಡದ್ಕೆ ಮತ್ತೆ ಚಿಕ್ಕದ್ಗೆ ಟೀ ಕೇಳಿದ್ರು ಅದಕ್ಕೆ. ಹೌದಾ, ಅದ್ಕೆ ಅಂದ್ರೆ ಎಲ್ಲಿದ್ದಾರೆ? ಅವ್ರನ್ನ ನಾನು ಮೀಟೇ ಮಾಡಿಲ್ಲ.
ಆ ಅವರಿಬ್ರು ನಿಮ್ಮನ್ನ ಸಾಯಂಕಾಲ ಬಂದ್ ಮೀಟ್ ಮಾಡ್ತಾರೆ. ಆ, ಸರಿ, ನಾನ್ ನಿಮ್ಗೆ ಸಹಾಯ ಮಾಡ್ತೀನಿ. ಓ ಬೇಡ ಅತ್ಗೆ, ನಾನ್ ನೋಡ್ಕೋತೀನಿ. ನೀವ್ ಹೋಗಿ ರೆಸ್ಟ್ ತಗೊಳ್ಳಿ. ಏನಾದ್ರೂ ಬೇಕಂದ್ರೆ ನನಗೆ ಹೇಳಿ. ಕವಿತಾಗೆ ಇದು ನೋಡಿ ತುಂಬಾ ಆಶ್ಚರ್ಯ ಆಗತ್ತೆ. ಆ ಮನೆಗೆ ಒಬ್ಳೆ ಮಗಳವಳು, ಅವಳು ಎಲ್ಲಾ ಕೆಲ್ಸನೂ ಮಾಡ್ತಿದ್ದಾಳೆ. ಅತ್ತಿಗೆ ಎಂದರು ತುಂಬಾ ಫ್ರೀ ಆಗಿದಾರಂತ. ಆದ್ರೆ ಆ ಸಮಯದಲ್ಲಿ ಅವಳು ಏನು ಮಾತಾಡೋದೇ ಇಲ್ಲ. ಸರಿಯಾಗಿ ಹೇಳಿದ್ರಿ ಆಂಟಿ, ಇವಾಗ ಈ ವಜ್ರನ ಸರಿ ಮಾಡ್ಬೇಕಾಗಿರುವ ಕೆಲ್ಸ ನಮ್ದು. ಆಹಾ, ಸರಿಯಾಗಿ ಹೇಳ್ದೆ. ಆ, ಕವಿತಾ, ನೀನು ಏನು ಯೋಚನೆ ಮಾಡ್ಬೇಡ. ನಾವ್ ಹೇಳೋದನ್ನ ನೀನ್ ಮಾಡು, ಎಲ್ಲ ಸರಿ ಹೋಗುತ್ತೆ. ಯಾಕ್ರೆ, ನೀವೇನಾದ್ರೂ ಅವಳಿಗೆ ಅತ್ತೆನಾ? ಹಾ, ನಾವೀ ಮನೆಗೆ ದೊಡ್ಡ ಸೊಸೆಂದ್ರ ಅಲ್ವಾ? ನಾವ್ ಹೇಳಿದ್ದನ್ನ ಅವಳು ಮಾಡಿದ್ರೆ ಏನು ತಪ್ಪಾಗಲ್ಲ ಬಿಡಿ. ಹ್ಮ್, ಫಸ್ಟು ನೀವ್ ಹೆಂಗಿರ್ಬೇಕು ಏನಂತ ನೀವ್ ಕಲ್ತ್ಕೊಳ್ಳಿ. ಅವರು ಹಂಗಂತ ಹೇಳಿದ ತಕ್ಷಣ ಅವರು ಅವ್ರ ಜೊತೆ ಜಗಳ ಮಾಡಕ್ಕೆ ಹೋಗ್ಬಿಡ್ತಾರೆ. ಅಷ್ಟ್ರಲ್ಲೇ ಪಾಪ ಆ ಮನೆ ಹುಡ್ಗಿ ಅಲ್ಲಿಗೆ ಬಂದು ಹೆಂಗೋ ಆ ಪರಿಸ್ಥಿತಿನ ಶಾಂತಿ ಮಾಡ್ತಾಳೆ. ಆಗ ಇದನ್ನೆಲ್ಲ ನೋಡಿದ ಕವಿತಾಗೆ ಅರ್ಥ ಆಗತ್ತೆ ಅವ್ರತ್ರ ಏನ್ ಕಲ್ತ್ಕೋಬೇಕು ಏನ್ ಕಲ್ತ್ಕೋಬಾರ್ದು ಅಂತ. ಮತ್ತು ಮಾರನೇ ದಿನ,
ವಾ ವಾ ವಾ, ಇವತ್ತು ಆಲೂ ಪರೋಟ ತುಂಬಾ ಚೆನ್ನಾಗಿದೆ.
ಆಹ್, ಕವಿತಾ ಅತ್ತಿಗೆ ಮಾಡಿದ್ರು. ಈ ಕೀರ್ ಸ್ವಲ್ಪ ತಿಂದ್ ನೋಡಿ ಅಣ್ಣ, ನಿಜವಾಗ್ಲೂ ಕವಿತಾ ಅತ್ತಿಗೆ ತುಂಬಾ ಚೆನ್ನಾಗ್ ಮಾಡಿದ್ದಾರೆ. ಆಹ್, ಇವತ್ತೆಲ್ಲ ಕೆಲ್ಸ ಅತ್ತಿಗೆನೆ ಮಾಡಿದ್ರು, ನನ್ ಕೈಯಲ್ಲಿ ಒಂದ್ ಕೆಲ್ಸನೂ ಮಾಡಕ್ ಬಿಟ್ಟಿಲ್ಲ.
ಆ, ಕವಿತಾ, ಇದಕ್ಕಾಗಿ ನಿಂಗೆ ಉಡುಗೊರೆ ಕೊಡಬೇಕು ಏನಣ್ಣ?
ಹಂಗಂತೇಳಿ ಜಯೇಶ್ ಪಾಕೆಟಿಂದ ಸ್ವಲ್ಪ ದುಡ್ಡನ್ನು ತೆಗೆದು ಕವಿತಾ ಹತ್ರ ಕೊಡ್ತಾರೆ. ಆಮೇಲೆ ರಮೇಶ್ ಕೂಡ ಹಂಗೆ ಮಾಡ್ತಾನೆ. ಅದನ್ ನೋಡಿ ಕವಿತಾ, ಸುರೇಖಾ, ವಿಷ್ಣು ತುಂಬಾ ಸಂತೋಷ ಪಡ್ತಾರೆ. ಆದ್ರೆ ಸೊಸೆಯಂದ್ರಿಗೆ ತುಂಬಾ ಕೋಪ ಬರುತ್ತೆ. ನಾಷ್ಟ ಆದ ನಂತರ ಇಬ್ರು ನೀರ್ಜಾ ರೂಮಲ್ಲಿ ಇಬ್ರು ತುಂಬಾ ಹೊತ್ತು ಕುಸುರ್ ಪುಸುರ್ ಮಾಡ್ತಿರ್ತಾರೆ. ಅವರು ಕವಿತಾನ ಕೂಡ ಆ ರೂಮ್ಗೆ.